ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದ ಬಗ್ಗೆ ನಾನು ಮೊದಲು ಕೇಳಿದ್ದು, ಅದನ್ನು ಫೆಸ್ಟಿವಲಲ್ಲಿ ನೋಡಿದವರೆಲ್ಲ ಮಾತಾಡ್ತಿದ್ರು. ಆನಂತರ ಒಂದು ಶೋ ಹಾಕಿದ್ರು ಬೆಂಗಳೂರಲ್ಲಿ, ಅದು ನಮ್ಮ ಕಲಾವಿದರ ಸಂಘದಲ್ಲಿ ಹಾಕಿದ್ರು. ನಾನು ಆ ಟಿಕೆಟ್ ಬುಕ್ ಮಾಡಿ ಆ ಸಿನಿಮಾಕ್ಕೆ ಹೋಗಿದ್ದೆ. ಆ ಸಿನಿಮಾ ನೋಡುವಾಗ ನೋಡುವ ಹೊತ್ತಿಗೆ ಆ ಪ್ಯಾಂಡಮಿಕ್ ಎಲ್ಲ ಆಗಿ ಸುಮಾರು ವರ್ಷಗಳ ಒಂದು ಒಂದು ಒಂದೂವರೆ ವರ್ಷ ಆಗಿತ್ತು, ಮರೆತು ಬಿಟ್ಟಿದ್ದೀವಿ ಎಲ್ಲ. ನಮಗೆ ಭಾಳ ಮುಖ್ಯ ಏನಂದರೆ, ನಮಗಾದ ಒಂದು ಆಘಾತವನ್ನು ನಾವು ಅದನ್ನು ಮರೆಯೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ ಸತತವಾಗಿ, ಮರೆತು ಬಿಡೋಣ ಅದೆಲ್ಲ ಒಂದು ಮುಗಿದ ಕತೆ ಅಂತ. ಬಟ್ ಅದನ್ನು ಬೇರೆ ದೇಶಗಳಲ್ಲಿ ಒಂದು ವಾರ ಆದಾಗ ಅದು ವಾರ ಬಗ್ಗೆ ಸುಮಾರು ಸಿನಿಮಾ ಬರ್ತವೆ, ಪ್ಯಾಂಡಮಿಕ್ ಆದಾಗ ಆ ಪ್ಯಾಂಡಮಿಕ್ ಬಗ್ಗೆ ಸಿನಿಮಾ ಬರ್ತವೆ. ಅಂದರೆ ಆ ಕಾಲದಲ್ಲೇ ನಾವು ಹೆಂಗೆ ಬಿಹೇವ್ ಮಾಡಿದ್ವಿ, ನಮ್ಮ ವರ್ತನೆಗಳು ಹೇಗಿತ್ತು, ನಮ್ಮ ಸಮಾಜದ ಸಾಮಾಜಿಕವಾಗಿ ನಾವು ಹೆಂಗಿದ್ವಿ, ನೈತಿಕವಾಗಿ ಹೇಗಿದ್ವಿ, ಇದನ್ನು ತೋರಿಸುವಂಥ ಸಿನಿಮಾಗಳು ಬರ್ತಾವಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅಂದರೆ ನಾವು ಕತೆಗಳಂದರೆ ನಿನ್ನೆದನ್ನು ಬರಿತಾ ಇರ್ತೀವಿ, ನಿನ್ನೆ ನಡೆದಿದ್ದನ್ನು ಒಂದು ಕಥೆಯಾಗಿ ಬರೆದಾಗ, ಒಂದು ಸಿನಿಮಾ ತಂದಾಗ ಅದು ನಮ್ಮ ಭಾಳ ಬಹಳ ಇಂಪ್ಯಾಕ್ಟ್ ಬೀಳುತ್ತೆ ಹಂಗೆ. ಹಾಗಾಗಿ ಉತ್ಸವ್ ಬನವಾರಿ ಸಿನಿಮಾ ಮಾಡಿದಾಗ ನನಗೆ ಭಾಳ ಸಂತೋಷ ಆಯಿತು. ಯಾಕಂದರೆ ಈ ಸಿನಿಮಾದಲ್ಲಿ ಅವರು ತೋರಿಸಿರುವಂಥ ಜಗತ್ತಿದೆಯಲ್ಲ, ನಾವೆಲ್ಲ ಹಾದು ಬಂದಿರುವಂಥ ಒಂದು ಜಗತ್ತು, ಆ ಕೆಂಡದಲ್ಲಿ ನಡ್ಕೊಂಬಂದಿದ್ದೀವಿ. ಆ ಕೆಂಡ ಆರಿದ ನಂತರ ಅದನ್ನು ತೋರಿಸೋದಿದೆಯಲ್ಲ, ಅದು ಭಾಳ ಕಷ್ಟ. ಯಾಕಂದರೆ ನಾವು ಮರೆಯೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ನಾವು ಮತ್ತೆ ನೋಡೋಕ್ಕೆ ಇಷ್ಟಪಡಲ್ಲ. ಆದರೆ ಅದನ್ನು ನೋಡಿ ನೀವು ಹಾಗಿದ್ರಿ, ನಿಮ್ಮ ಸ್ಥಿತಿ ಹಾಗಿತ್ತು ಅಂತ ತೋರಿಸಿದಾರಲ್ಲ, ಭಾಳ ಅದ್ಭುತವಾದ ಸಿನಿಮಾ. ಈ ಸಿನಿಮಾ ನೋಡ್ತಾ ನೋಡ್ತಾ ಬಹುಶಃ ನಾನು ಇಮೋಷನಲ್ ಆಗಲ್ಲ ಅಂತ ಹೇಳಿದ್ರೆ ಹೇಳ್ಕೊತೀವಿ, ಯಾಕಂದ್ರೆ ನಮಗೂ ಸ್ವಲ್ಪ ಕಣ್ಣೀರು ಬರೋ ಥರ ಆಗುತ್ತೆ. ಯಾಕಂದರೆ ನಾವು ಅವನ ವೀರೇಶನ ಜಾಗದಲ್ಲಿ ನಮ್ಮನ್ನು ಜ ನೋಡ್ಕೋತೀವಿ ಅಥವಾ ನೋಡಿದ್ವಿ, ತುಂಬ ಜನ ನೋಡಿದ್ವಿ, ನಾವು ಕಷ್ಟಪಟ್ಟಿದ್ದೀವಿ ಆ ಕಾಲದಲ್ಲಿ. ಅದನ್ನೆಲ್ಲ ತೋರಿಸುವಂಥ ಬಹಳ ಅದ್ಭುತವಾದ ಸಿನಿಮಾ ಇದು. ಆಮೇಲೆ ಬೆಂಗಳೂರಿನ ಆಚೆ ನಾವು ನ- ಬೆ- ಚಿತ್ರರಂಗ ಅಂದರೆ ಗಾಂಧಿನಗರ, ಬೆಂಗಳೂರು ಅಂದ್ಕೊಂಡ್ಬಿಡ್ತೀವಲ್ಲ, ಎಲ್ಲೆಲ್ಲೋ ಆ ಕಡೆಯಿಂದ ಬಂದು ಒಂದು ಸಿನಿಮಾ ಮಾಡೋದಿದೆಯಲ್ಲ, ಅದು ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು. ಆಮೇಲೆ ಅಲ್ಲಿ ಬಹಳ ಪ್ರತಿಭೆಗಳಿದ್ದಾರೆ ಅಂತ ಗೊತ್ತಾಗುತ್ತೆ ನಮಗೆ. ಆ ಕಡೆಯಿಂದ ಬಂದು ಸುಮಾರು ಜನ ಮಾಡ್ತಿದ್ದಾರೆ ಈಗ. ಸೊ ನಿಮಗೆ ಗಾಂಧಿನಗರಕ್ಕೆ ಅಥವಾ ಚಿತ್ರರಂಗಕ್ಕೆ welcome. ಈ ಸಿನಿಮಾ ನಿಮಗೆ ಬಹಳ ಒಳ್ಳೆಯ ಒಂದು ವಿಸಿಟಿಂಗ್ ಕಾರ್ಡ್ ಇದು ಚಿತ್ರರಂಗಕ್ಕೆ ಬರೋದಕ್ಕೆ ಅಂತ ಹೇಳ್ತೀನಿ. Thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.